ಭಾರತೀನಗರದ ಭಾರತಿ ಎಜುಕೇಷನ್ ಟ್ರಸ್ಟ್, ಭಾರತಿ ಪ್ರೌಢಶಾಲೆ ಇವರ ಸಂಯುಕ್ತಾಶ್ರಯದಲ್ಲಿ ಶ್ರೀ ಎಚ್.ಕೆಂಡೇಗೌಡರ ಸ್ಮರಣಾರ್ಥ 47ನೇ ಜಿಲ್ಲಾ ಮಟ್ಟದ ಅಂತರ ಪ್ರೌಢಶಾಲಾ ಕನ್ನಡ ಚರ್ಚಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಮದ್ದೂರಿನ ಸರ್ಕಾರಿ ಮಹಿಳಾ ಕಾಲೇಜಿನ ಕನ್ನಡ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಲತಾ ಎಲ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಗಣ್ಯರು ಜಿ ಮಾದೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು.
ಹಂಗೆ.
ಭಾರತಿ ಕಾಲೇಜಿನಿಂದ ಲತಾ ಎಲ್, ಭವಾನಿ ಲೋಕೇಶ್, ಸುನಂದ, ಇಂದ್ರಮ್ಮ, ಸುಬ್ರಹ್ಮಣ್ಯ, ಶ್ವೇತಾ ಅವರಿಗೆ ಸನ್ಮಾನಿಸಲಾಯಿತು. ನಂತರ ಪರ ಮತ್ತು ವಿರೋಧದ ಬಗ್ಗೆ ವಿದ್ಯಾರ್ಥಿಗಳು ಮಾತನಾಡಿದರು.
ಮತ್ತು ಉಗ್ರನೀತಿಗಳಿಂದ ಬದಲಾವಣೆಗೆ ತರುವುದು ಪ್ರಜಾಪ್ರಭುತ್ವದ ಲಕ್ಷಣವಲ್ಲ. ಬದಲಾಗಿ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಮೂಲಕ ಜನರ ಮನೋಭಾವನೆಯನ್ನು ಬದಲಾಯಿಸಿ ಜಾಗೃತಿ ಮೂಲಕವೇ ಆಡಳಿತ ನಡೆಸುವುದು ಪ್ರಜಾಪ್ರಭುತ್ವದ ಲಕ್ಷಣ. ಇನ್ನು ಪ್ರಸ್ತುತ ನಮ್ಮ ದೇಶದ ಸಾಕ್ಷರತಾ ಪ್ರಮಾಣ ಶೇಕಡ 77ರಷ್ಟಿದೆ. ಅಂದ್ರೆ ನೀವೇ ಯೋಚಿಸಿ, ಇನ್ನು ಎಷ್ಟು ಜನಕ್ಕೆ ರಾಜ್ಯ ಅಥವಾ ರಾಷ್ಟ್ರದ ಕಲ್ಪನೆ ಸ್ಪಷ್ಟವಾಗಿಲ್ಲ. ಚುನಾವಣೆಗಳು ನಡೆಯುತ್ತಿರುವ ಉದ್ದೇಶವೇನು, ಅದು ಯಾರಿಗಾಗಿ ನಡೀತಾ ಇದೆ ಮತ್ತು ಅದರಲ್ಲಿ ನನ್ನ ಪಾತ್ರ ಏನೆಂಬುದರ ಬಗ್ಗೆ ಸರಿಯಾದ ಕಲ್ಪನೆ ಇಲ್ಲ. ಆದ್ದರಿಂದ ಪ್ರಜೆಗಳಲ್ಲಿ ಮತದಾನದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವುದರಿಂದ ಚುನಾವಣಾ ಭ್ರಷ್ಟತೆಯನ್ನು ನಿವಾರಿಸಲು ಸಾಧ್ಯ ಎಂಬುದು ನನ್ನ ಅಭಿಪ್ರಾಯವಾಗಿದೆ.
ಮತದಾನದಿಂದಾಗುವ ಬದಲಾವಣೆ ಏನೂ ಬದಲಾಗದು. ನಾವು ಕಷ್ಟಪಟ್ಟು ದುಡಿದು ಜೀವನ ಸಾಗಿಸಲೇಬೇಕು. ಗೆದ್ದೋರು ಕುಳಿತಲ್ಲೇ ಹಣ, ಆಸ್ತಿ, ಅಂತಸ್ತು ಅಂತ ಏಳಿಗೆ ಹೊಂದುತ್ತಲೇ ಇರುತ್ತಾರೆ. ಹಾಗಾಗಿ ಮತದಾನ ಮಾಡುವಾಗ ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಯೋಚಿಸಿ ಮತ ಚಲಾಯಿಸಿ. ಈಗ ನಾನು ಚುನಾವಣಾ ಭ್ರಷ್ಟತೆ ನಿವಾರಣೆ ಮತದಾರರ ಜಾಗೃತಿಯಿಂದ ಮಾತ್ರ ಸಾಧ್ಯ ಎಂಬ ಅಂಶಗಳನ್ನು ತಿಳಿಸುತ್ತೇನೆ. 18 ವರ್ಷ ತುಂಬಿದ ಪ್ರತಿಯೊಬ್ಬ ನಾಗರಿಕನು ಮತದಾನ ಮಾಡಬೇಕು. ಅದನ್ನು ತನ್ನ ಹಕ್ಕು ಎಂದು ಭಾವಿಸಬೇಕು. ಪ್ರಸ್ತುತ ದಿನಮಾನದಲ್ಲಿ ರಾಜಕೀಯ ಪಕ್ಷಗಳು ಒಡ್ಡುವ ಆಮಿಷಗಳಿಗೆ ಬಲಿಯಾಗಬಾರದೆಂದು ತಿಳಿದಿರುವುದು ಗಮನಾರ್ಹ ಅಂಶವಾಗಿದೆ. ಚುನಾವಣೆಯ ಸಂದರ್ಭದಲ್ಲಿ ಭ್ರಷ್ಟತೆ ಹಾಗೂ
ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ರಾಜರಾಜೇಂದ್ರ ಅರಸ್, ಶಿಕ್ಷಕರಾದ ಜಗದೀಶ್, ಬಸವರಾಜು, ನಾಗರಾಜ್, ನಂದಿನಿ, ಶಿವಮಣಿ, ಬೋಧಕೇತರರು ಶಿಲ್ಪಾ, ಮನುಗೌಡ ಹಾಜರಿದ್ದರು.